ಏಯ್ ಏಯ್, ಯಪ್ಪ ದೇವ್ರೆ, ನಾನು ಯಾಕೆ ಕುಡ್ದೆ, ಯಾಕೆ ಕುಡ್ದೆ?
ರೀ, ನಿಮಗೇನ್ ಬಂತ್ರಿ ಕೇಡ್ಗಾಲ? ಯಾಕ್ರಿ ಕುಡಿದ್ರಿ?
ಹಾ, ಎರಡ್ಗಾಲನ ಬಂದು ಆತು, ಓದುನು ಆತು. ಏನ್ರಿ ಇದು ಹಳೇರ, ಏನಿದ್ ನೀವು ಮಾಡ್ತಾ ಇರೋದು? ಅಲ್ಲ ಅಲ್ವಾ ಮಗಳ, ಕುಡಿ ಅಭ್ಯಾಸ ಇಲ್ಲ ಅಂದಿಲ್ವಾ? ಈ ನಮ್ನಿ ಕುಡ್ದು ಕುಂತಾರ ಇವ್ರು. ಯಪ್ಪ, ನಾನ್ಪ ನಿನ್ ಮಗ. ಏನ ಮಗಾನ?
ಕುಡ್ದಿದ್ದು ಎಲ್ಲ ಹೆಚ್ಚಾಗೈತಿ, ಅದಕ್ಕ ಮಗಾನು ಅಕ್ಕಾರ ಮೊಮ್ಮಗನೂ ಅಕ್ಕಾರ.
ಯವ್ವ ಇಲ್ಬೇ, ನಾ ದೆವ್ವ ಆಗಿ ಬಂದನಿ. ಯವ್ವ, ಕುಡಿಬೇಕು ಅನ್ನಿಸ್ತು, ಕುಡಿದ್ಬಿಟ್ಟೆ. ತಪ್ಪತ್ತವ, ತಪ್ಪತ್ತು.
ಇಂಥದ್ ಮಾಡಿ ಮಾಡಿ ನನ್ನ ಮಗ ಹೋದ ಮುಂಡ ಮುಚ್ಚಿ. ಈಗ ನೀವು ಕುಡಿಯಾಕ ಚಾಲು ಮಾಡಿರ್ನ? ಒಟ್ ನನ್ನ ಮಗಳನ್ನೊಂದು ಹಾಳು ಮಾಡ್ಬೇಕಂತ ತೀರ್ಮಾನ ಮಾಡಿರಿ. ಯಾವಾಗಿಂದ ಐತೆ ಏನ ಕುಡಿಯಾಕ ಚಟ? ಅಲ್ಲ, ಇಷ್ಟ ದಿನ ಹೊರಗೆ ಕುಡಿತಿದ್ರೆ ಏನ, ಇವತ್ತು ಮನೆಗೆ ಅದು ಅತ್ತಿ ಮನ್ಯಾಗ ತಂದು ಕುಡಿಯಷ್ಟು ಧೈರ್ಯ ಬಂದ್ಬಿಡ್ತಲ್ಲ ನಿಮಗೆ. ಎಲ್ಲ ನಿಮಗೆ ಬೇಕಾಗಿ ತಂದಿರಿ, ನೋಡಿದ್ರೆ ನನ್ನ ಮಗನ ಹೆಸರು ಹೇಳ್ತೀರಿ. ಅಯ್ಯೋ ದೇವ್ರೇ, ಏನಪ್ಪ ಇದು, ಎಂಥ ಕಾಲ ಬಂತವ ಯವ್ವ ದೇವ್ರೇ, ಎಂಥ ಹಳ್ಯಾರ್ನ ಕೊಟ್ಟೆವ್ ದೇವ್ರೇ.
ಅಯ್ಯೋ ಹೌದ್ ಬೇ ಯವ್ವ, ನಿನ್ನ ಹಳೆ ಬರೋಬ್ಬರಿ ಇಲ್ಲ. ಅವ ನನ್ ಸಾಯಿಸ್ಬಿಟ್ಟ, ಅವ ನನ್ ಸಾಯಿಸ್ಬಿಟ್ಟ ಯವ್ವ, ಅವ ಸರಿ ಇಲ್ಲವ್ವ. ಹೇ ಏನ್ರಿ ಹಳ್ಯಾರ, ಏನಾಗೈತ್ ನಿಮ್ಗ? ಯಾಕೆ ಹಿಂಗ್ಯಾಕ್ ತೂರಾಡ್ಕೊಂತ ಮಾತಾಡತ್ತೀರಿ? ಏನ ಮನುಷ್ಯ ಅದಿರಿ ನೀವು? ಹೋಗ್ರಿ ಹೋಗ್ರಿ, ಒಳಗೋಗ್ರಿ ಅತ್ತಾಗ. ಏ ಥು, ಏನ ತಗ ಅವ ಮಾಡೋದ್ ಅಲ್ದ ಮತ್ ನೀವು ಬೇರೆ ಚಾಲು ಮಾಡಿದ್ರನ? ನೀವ್ ಹಿಂಗ್ ಮಾಡೋದಾದ್ರ ದಯವಿಟ್ಟು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮಗಳ, ನೀ ನಿಮ್ ಮನಿಗೆ ಕರ್ಕೊಂಡು ಹೋಗವ್ವ ಇವ್ರನ್ನ. ಯಾಕಂದ್ರ ನನಗೆ ಈಗಾಗ್ಲೇ ಮನ್ಸಿಗೆ ಭಾಳ ನೋವಾಗೈತಿ. ನನ್ ಮಗನ್ ಕಳ್ಕೊಂಡು ದುಃಖದಾಗ ದೇವ್ ನಾವು. ಈ ಕುಡ್ತದ ಅಭ್ಯಾಸ ಮತ್ ನನ್ ಕಣ್ಣಿಲ್ ನೋಡಕ್ ಆಗುದಿಲ್ಲವ ಯವ್ವ ಆತಗ. ಏನ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ ಮಗಳ, ಕರ್ಕೊಂಡು ಹೋಗ್ಬಿಡು ಇವ್ರನ್ನ.
ಏನಪ್ಪ ನೀ ಹಿಂಗಂತೀನಿ, ಹಿಂಗಂದ್ರೆ ನಾ ಎಲ್ಲಿ ಹೋಗ್ಲೆ? ಈ ನಮ್ನಿ ಕುಡಿಯಾಕ ಕಲ್ತ್ ಬಿಟ್ಟಾರಲ್ಲ, ತಮಗ ಬೇಕಾಗಿ ಎಲ್ಲ ತಂದಾರಪ್ಪ ಅದನ್ನ. ಸೇರೆ ಗೀರೆ ಎಲ್ಲ ಸಿಗರೇಟ್ ತಮಗ್ ಬೇಕಾಗಿ ತಂದು ಸುಳ್ಳ ನಮ್ಮ ಅಣ್ಣನ ಹೆಸರು ಹೇಳ್ತಾರ.
ಮಾವಾ ಮಾಡ್ತಂತಡಿ, ನಿನ್ ಮರ್ಯಾದೆ ಎಲ್ಲ ಪೂರ ಹೋಗು ಹಂಗ. ನೋಡೀಗ ನೋಡೀಗ, ನಿನ್ ಮರ್ಯಾದೆ ಕಳಿತೀನಿ ಈಗ. ಕಳಿಲಾರ್ದ ಅಂತೂ ಸುಮ್ಮನೆ ಬಿಡೋದಿಲ್ಲ ಈಗ. ನೀನ ಕುಡು ತೂರ್ಯಾಡಿ ಅಂತ ತಿಳ್ಕೊಬೇಕು ಎಲ್ಲಾರು, ಹಂಗ ಮಾಡ್ತೇನೆ ಮಾವ.
ಹೌದು, ನನಗ್ ಬೇಕಾಗೈತೆ ಅಂದಾನೆ, ಕುಡಿತೇನೆ. ಏನೀಗ ಕುಡಿತೇನೆ, ಏನೀಗ? ಯಾಕ ನಾ ಕುಡಿಬಾರ್ದ? ನೀವಷ್ಟೇ ಕುಡಿಬೇಕಾ? ಯಾಕ ನಾ ಯಾಕೆ ಕುಡಿಬಾರ್ದು? ನಾನು ಕುಡಿತೇನಿ, ಕುಡಿದು ತೂರ್ಯಾಡ್ತೇನಿ. ಹಾ, ಓ ಏನ್ ನೀವಷ್ಟೇ ಕುಡಿಬೇಕನ? ನಿನ್ ಮಗ ಕುಡ್ದು ಸಾಯಲಿಲ್ಲನ? ಓ ನಾ ಮಾತ್ರ ಕುಡಿಬಾರ್ದೇನ? ನಾನು ಕುಡಿತೀನಿ. ಏನ ದೆವ್ವ ಬಂದತಿ ಅಂತ ತಮಾಷೆ ಮಾಡ್ದೆಪ್ಪ, ನೀವು ನಂಬಕ್ಕೆ ತಯಾರಿಲ್ಲ ಅಂದ್ಮೇಲೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ? ಆ ನಾ ಕುಡಿತೇನೆ, ಕುಡಿದು ತೂರಾಡಿ ನಿಮ್ಮ ಮಗ ಹೆಂಗ್ ಸತ್ತ ಹಂಗ ನಾನು ಸಾಯ್ತೇನಿ. ಸಾಯ್ತೇನಿ ಅಂದ್ರೆ ಸಾಯ್ತೇನಿ, ನೋಡ್ತಿರ್ರಿ.
ಅಯ್ಯಯ್ಯೋ, ಏನು ಬಂತು ಅಂತ ನೋಡ್ಲಿ ಕೇಡಗಾಲಕ್ಕೆ ಇವರಿಗೆ. ಅಯ್ಯೋ ದೇವ್ರೇ, ಯವ್ವ ನಾವಂತೂ ಇದನ್ನ ಕಣ್ಣಿಲೆ ನೋಡೋಕ್ಕಾಗಲ್ತವ ಯವ್ವ ಆತಗ. ಅಲ್ಲ ಮಗಳ, ಇವ್ರಿಗೆ ಕುಡಿ ಚಟ ಯಾವಾಗಿಂದ ಐತಿ? ಒಂದು ಈಟು ಹೇಳೇ ಇಲ್ಲಲ್ಲ ನೀ ನಮಗ. ಆ ಯವ್ವ ದೇವ್ರೆ, ನನಗಂತೂ ಏನು ಮಾಡ್ಬೇಕನ್ನೋದು ತಿಳಿವಲ್ತವ. ಹೆಂಗಾರ ಮಾಡಿ ಬಿಡಿಸ್ಬೇಕಲೇ ಇವ್ರಿಗೆ ಕುಡಿ ಚಟ ಇರೋದನ್ನ. ಇವ್ರನ್ನ ಅದು ಎಂತದ ಬರ್ತತಲ್ಲೇಪ ಅದು ಕುಡಿಯೋದು ಬಿಡ್ಸಾಕಂತೇಳಿ ಸೇರ್ಸೋದು. ಅಲ್ಲಾರ ಸೇರಿಸಿ ಬರೋಣ ಇವ್ರನ್ನ. ಹೋಗ್ಲತ್ತಾಗ ಒಂದು 80,000ನ 91 ಲಕ್ಷ ರೂಪಾಯಿ ತಗೋತಾರ್ಕಂತಲ್ಲೇ. ಸೇರಿಸ್ಯಾರ ಬರೋಣ ಬಾ ಹೋಗ್ಲತ್ತಾಗ. ಅಳಾತದಾಗ ಸಾಕಾಗೈತತ್ತಾಗ. ಒಬ್ಬ ಹೋದ ಕೈಲಾಸಕ, ಮತ್ತೆ ಇವರು ಕುಡ್ಕುಡ್ದು ಹೋದ್ರಂದ್ರೆ ನಿನ್ನ ಗತಿ ಏನಾಗ್ಬೇಕು? ಯಪ್ಪ, ಹಿಂಗನ್ರಿ ಗಾಡಿ ತಂದು ತರ್ಬೋದು?
ಇಲ್ಲ ಇಲ್ಲ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ಅದಕ್ಕೆ ತಂದು ತಲುಪಿಸಿದೆ. ಹೌದು, ಏನು ಇಷ್ಟು ಸಖತ್ತಾಗಿ ರೆಡಿಯಾಗಿ ಎಲ್ಲೇ ಹೊಂಟಿರಿ?
ಏನು ಲೊಟ್ಟಿ ಹೊಡೆದು ಮಾತಾಡ್ಸಕತ್ತೀರಲ್ಲ?
ಇಲ್ಲ ಇಲ್ಲ, ಹಂಗೇನಿಲ್ಲ, ಅಂದ್ರೆ ಮಸ್ತ್ ಕಾಣತ್ತೀರಿ. ಲೊಟ್ಟಿ ಹೊಡಿಲಾರ್ದ ಸಮಾಧಾನ ಆಗವಲ್ತ ಅದಕ್ಕೆ. ಏನು ಭಾಳ ಚಂದ ಕಾಣಕತ್ತೀರಿ.
ನನ್ನ ಫ್ರೆಂಡ್ ಮನೆ ಫಂಕ್ಷನ್ ಇತ್ತು, ಅದಕ್ಕೆ ಅಲ್ಲಿ ಹೊಂಟಿದ್ದೆ.
ಹೌದು, ಯಾವಾಗಿಂದ ಕಾಲೇಜ್ ಸ್ಟಾರ್ಟ್?
ಸೋಮವಾರನೇ, 1 ತಾರೀಕಿಂದನೇ.
ಇನ್ನು 2 ದಿನ, ಇವತ್ತು ಒಂದಿನ, ನಾಳೆ ಒಂದಿನ, ನಾಡ್ದು ಒಂದಿನ. ಆರಾಮಾಗಿ ಅಡ್ಡಾಡೋದೆ, ಆಮೇಲೆ ರೆಡಿ ಕಾಲೇಜಿಗೆ. ಅಂದಂಗೆ ನಮ್ಮ ಮನೆಯೊಳಗೆ ನಿನ್ನೆ ಮದ್ವೆ ಪ್ರಸ್ತಾಪ ಆತ. ಸುಳ್ಳ ಕೇಳ್ಬೇಕು, ನಂಗೆ ನೀವು ಭಾಳ ಇಷ್ಟ ಆಗಿರಿ. ಅವತ್ತು ನೀವು ತಮಾಷೆಗೆ ಹೇಳಿದ್ರಿ, ನಾನು ಇವ್ರನ್ನ ಪ್ರೀತಿಸ್ತಾ ಇದ್ದೀನಿ, ಮದ್ವೆ ನಿಶ್ಚಯ ಆಗೈತಿ ಅಂತ. ಆದ್ರೆ ನಾನು ನಿಜವಾಗ್ಲೂ ಸೀರಿಯಸ್ ಆಗಿ ತಿಳ್ಕೊಂಡೆ ಅದನ್ನು. ನಂಗೆ ಗೊತ್ತಿಲ್ಲ ನೀವು ತಮಾಷೆ ಮಾಡತ್ತೀರಿ ಅಂತೇಳಿ. ಆಮೇಲೆ ನೀವು ಅದನ್ನು ತಮಾಷೆ ಅಂದಮೇಲೆ ನಂಗೆ ಭಾಳ ಬೇಜಾರಾತ. ಹೇಳಿದ್ರೆ ಮತ್ತೆ ನೀವೇನು ತಿಳ್ಕೊತೀರಿ ಅಂತ ಸುಮ್ಮನೆ ಹೋದೆ. ಅದು ಯಾಕೋ ಮನ್ಸ ತಡಿವಲ್ತ. ನಿಜವಾಗ್ಲೂ ನಿಮ್ಮನ್ನು ನಾನು ಭಾಳ ಪ್ರೀತಿ ಮಾಡ್ತಾ ಇದ್ದೀನಿ, ನಿಮ್ಮನ್ನು ಭಾಳ ಚಲೋ ನೋಡ್ಕೊತೀನಿ. ನಮ್ಮಪ್ಪ ನಮ್ಮವನು ಅಷ್ಟೆ, ನಂಗೊಬ್ಬ ತಂಗಿ ಅದಾಳ, ಇಷ್ಟು ಚಲೋ ಅದಾರ. ಬಂದು ಸೊಸಿಗೋಸ್ಕರ ಏನಾದರೂ ಮಾಡ್ತಾರೆ, ಅಷ್ಟು ಇದಾರ, ಏನು ಅನ್ನಲ್ಲ, ಯಾವುದು ಕೇಳಲ್ಲ, ರಿಸ್ಟ್ರಿಕ್ಷನ್ ಹಾಕಲ್ಲ, ಎಲ್ಲ ಚೆನ್ನಾಗಿದ್ದಾರೆ. ಆಮೇಲೆ ನಿನ್ನೆ ನಾನು ಮನ್ಯಾಗ ಮಾತಾಡಿದೆ, ಇಲ್ಲ ನಾ ಒಂದು ಹುಡುಗಿನ ಇಷ್ಟಪಟ್ಟೀನಿ, ಆಕಿ ಅಂದರೆ ನಂಗೆ ಇಷ್ಟ, ಆದ್ರೆ ಆಕಿಗೆ ಓದೋದು ಇಷ್ಟ ಈಗ ಸದ್ಯಕ್ಕೆ ಅಂತ ಹೇಳಿದೆ. ಅಯ್ಯೋ ಓದನ್ನಪ್ಪ, ಯಾರು ಬೇಡ ಅಂದ್ರೆ, ಓದ್ ನೌಕರಿ ತೊಗೋತಾಳಂದ್ರೆ ಚಲೋ ಅಲ್ಲನ, ಈಗಿನ ಕಾಲದಾಗ ಒಬ್ಬರ ದುಡಿದ್ರೆ ಇಲ್ಲ ಆಕತಿ, ನೀನ ಓದಿಸಿದ್ರೆ ಓದಿಸ್ಬೇಕಾರೆ ಮದುವೆ ಆಗಿಂದ ಓದಿ ಇಬ್ರು ಕೂಡ ದುಡಿರಲ್ಲ, ಯಾರು ಬೇಡ ಅಂದ್ರೆ, ಕೆಲಸ ಮಾಡ್ಕೊರಿ, ಓದ್ರಿ, ಹಾಗೆ ಅಮ್ಮ ಓದ್ತಾಳಂದ್ರೆ ಓದ್ಸಪ್ಪ ಅಂತಂದ್ರೆ. ಅದಕ್ಕೆ ನನಗೂ ಸರಿಯಾಗಂತ ಅನ್ನಿಸ್ತು. ಯಾಕೆ ನಿಮಗೆ ನಾನು ಓದಿಸ್ತೀನಿ ಅಂತ ಭರವಸೆ ಕೊಡ್ತೀನಿ. ಮದುವೆ ಆದಮೇಲೆ ಎಷ್ಟು ಓದ್ತೀರಿ ಓದ್ರಿ, ಆದರೆ ಮದುವೆ ಮಾಡ್ಕೊತೀರಿ? ಹ್ಞೂ.
ನೋಡ್ರಿ, ನಾ ಇದ್ದಿದ್ದಂಗೆ ಮಾತಾಡ್ತೇನೆ, ನಂಗೆ ಸುಣ್ಣ ಬಣ್ಣ ಹೊಡೆದು ಮಾತಾಡಕ್ಕೆ ಆಗಂಗಿಲ್ಲ. ಅದೇ ಈಗ ಮದುವೆ ಆದ ಗುಟ್ಲೆ ಸ್ವಲ್ಪ ದಿನ ಆಗತ್ಲೆ, ಏನು ವಿಶೇಷ ಇಲ್ಲನು, ಯಾವಾಗ ಸಿಹಿ ಸುದ್ದಿ ಕೊಡ್ತೀರಿ, ಬೊಂದೆ ಊಟ ಹಾಕಿಸ್ತೀರಿ, ಮಕ್ಕಳು ಮರಿ ಯಾವ ಮಾಡ್ಕೋತೀರಿ ಅಂತ ತಲೆ ಹಿಡ್ಸಕ್ ನಿಂದಿರ್ತಾರ. ನಾ ಹೆಚ್ಚು ಕಮ್ಮಿ ಅಂದ್ರೆ ಒಂದು 3 ವರ್ಷ ಓದಬೇಕಾ ಈಗ. ಅಲ್ಲಿ ಮಠ ಅಂತೂ ನಾ ಯಾವುದು ತಲೆ ಕೆಡಿಸ್ಕೊಳ್ಳಲ್ಲ. ಮಕ್ಕಳು ಮರಿ ಆದ್ರೆ ಓದೋದು ಹೆಂಗ? ಅದಕ್ಕೆ ಮಕ್ಕಳು ಮರಿ ಇದ್ದು ಸಂಸಾರ ನಿಭಾಯಿಸ್ಕೊಂಡು ಓದೋರು ಅದಾರಪ್ಪ, ನನಗೆ ಅಷ್ಟು ಗಟ್ಟಿದ್ದಾರೆ ಇಲ್ಲ, ಇದ್ದಿದ್ದೆ ಹೇಳ್ತೇನಲ್ಲ. ಆಮೇಲೆ ಇನ್ನೊಂದು ನಿಮ್ಮನ್ನೇ ಕೇಳ್ತೇನೆ, ನೇರವಾಗಿ ಕೇಳ್ತೀನಿ, ಉತ್ತರ ಕೊಡ್ತೀರಿ?
ಏನು?
ಮದ್ವೆ ಮಾಡ್ಕೊಂಡ್ಮೇಲೆ 3 ವರ್ಷ ಮಟನು ನೀವು ನನ್ನ ಹತ್ರ ಬರಂಗಿಲ್ಲ, ಬರವಲ್ಲ ಹೌದಾ? ಬರಂಗಿಲ್ಲ?
ಹಾಂ, ಬರಂಗಿಲ್ಲ. ಆದ್ರೆ ನಂಗೆ ನೀವು ಇಷ್ಟ, ನೀವು ಬೇರೆ ಯಾರನ್ನೂ ಮಾಡ್ಕೋಬೇಡ್ರಿ, ನನ್ನೇ ಮದುವೆ ಮಾಡ್ಕೋರಿ ಅಂತ ಹೇಳಿದೆ ಅಷ್ಟೇ. ನಿಮ್ಗೆ ಗೊತ್ತಲ್ಲ, ನನಗಿರೋ ಗೌರ್ಮೆಂಟ್ ಜಾಬ್ಗೆ ನಾನು ಇರೋದಕ್ಕೆ ನಂಗೆ ಬೇಕಾದಂಗೆ ಹುಡುಗಿಯರು ಸಿಗ್ತಾರ. ಅದು ಯಾಕೋ ಗೊತ್ತಿಲ್ಲ, ನೀವಂದ್ರೆ ನಂಗೆ ಇಷ್ಟ ಆಗಿರಿ, ಅದಕ್ಕೆ.
ಈಗ ಅಂತೀರಿ, ಬಟ್ ಮದುವೆ ಮಾಡ್ಕೊಂಡ್ಮೇಲೆ ಒಂದೇ ಮನೆಯೊಳಗಿದ್ಮೇಲೆ ಅದು ಸಾಧ್ಯ ಆಗಲ್ಲ. ಅವಾಗ ನಾನು ನಿಮ್ಮ ಜೊತೆ ಜಗಳ ಮಾಡ್ಕೊ ಕುದ್ರಕ್ಕಾಗಲ್ಲ. ಮತ್ತು ಎಲ್ಲ ಬಿಟ್ಟು ಈ ವಿಷಯಕ್ಕೋಸ್ಕರ ನಮ್ಮಿಬ್ಬರ ನಡುವೆ ಮನಸ್ತಾಪ ಆಗೋದಂತ ನಂಗೆ ಮೊದಲು ಇಷ್ಟ ಇಲ್ಲ. ಅದಕ್ಕೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ನೀವು ಕಾಯ್ತೇನೆ ಅಂದರೆ ಕಾಯ್ರಿ, ನಾನು ನಿಮ್ಮನ್ನೇ ಬೇಕಾದ್ರೆ ಮದುವೆ ಮಾಡ್ಕೋತೀನಿ. ಆದರೆ ಈಗಲೇ ಮದುವೆ ಮಾಡಿಕೊಂಡು 3 ವರ್ಷ ಮಟ ನಾನು ಆ ಮನೆಯೊಳಗೆ ಏಕ್ಕೊಂತ ಇರೋಕ್ಕಾಗಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ.
ಹೋಗ್ಲಿ, ನಿಮಗೆ ನಾನು ಇಷ್ಟ ಹೌದಲ್ಲ ಅದನ್ನಾರ ಒಂದು ಮಾತು ಹೇಳ್ರಿ. ನಿಮಗೂ ನಾನು ಇಷ್ಟ ಆದೇನಿ ಅಂದ್ರೆ ನಾನು ನಿಮಗೋಸ್ಕರ ಕಾಯ್ತೇನೆ. ಏನು ಇನ್ನೊಂದು 3 ವರ್ಷ ಕಾಯ್ದೇನೆ, ನನಗೆ ದೊಡ್ಡ ವಿಚಾರ ಅಲ್ಲ.
ನಂಗೆ ಸ್ವಲ್ಪ ಟೈಮ್ ಕೊಡ್ತೀರಾ? ನಾ ಯೋಚನೆ ಮಾಡಿ ಹೇಳ್ತೀನಿ. ಯೋಚನೆ ಅಂದರೆ ಬೇರೆ ಏನೂ ಅಲ್ಲ, ಈಗ ನನಗೋಸ್ಕರ ನೀವು 3 ವರ್ಷ ಕಾಯ್ತೀನಿ ಅನ್ನತ್ತೀರಿ. ನಿಮ್ಮನ್ನು ಕಾಯಿಸೋದು ನ್ಯಾಯನ ಇಲ್ವಾ? ನೀವು ನನಗೋಸ್ಕರ ಕಾಯ್ಬೋದು, ಬಟ್ ನಿಮ್ಮ ತಂದೆ ತಾಯಿಗೆ ನಿಮ್ಮನ್ನು ಮದುವೆ ಮಾಡ್ಕೊಂಡು ಅವ್ರ ಮೊಮ್ಮಕ್ಕಳೇ ತಗೋಬೇಕಂತ ಆಸೆ ಇರ್ತೈತಿ. ಅದಕ್ಕೆ ಸುಮ್ಮನೆ ನಮ್ಮಿಬ್ಬರಿಂದ ಅವ್ರಿಗೆ ಬೇಜಾರಾಗೋದು ಬೇಡ. ಆ ಕಾರಣ ನನಗದು ಒಂದು ಸ್ವಲ್ಪ ಬೇಜಾರಾಗ್ತೈತಿ. ಆಮೇಲೆ ನಾನು ನಮ್ಮ ಮನೆಯೊಳಗೆ ಒಂದ್ಸಲ ಮಾತಾಡ್ಬೇಕು, ಆಮೇಲೆ ನಾನು ನಿಮ್ಮನ್ನು ಹೇಳ್ತೀನಿ.
ನಡೀರಿ, ಬೇಕಾದ್ರೆ ಇಬ್ರು ಹೋಗು ನಿಮ್ಮ ಮನೆಗೆ.
ಹಾಂ, ನಿಮ್ಮನ್ನು ಕರ್ಕೊಂಡು ನಾನು ನಮ್ಮ ಮನೆಗೆ?
ಏನು ಹೆದರ್ಕೋಬೇಡ್ರಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನನ್ನ ನೋಡಿದ್ರೆ ಯಾರು ಪೋಲಿ ಹುಡುಗ ಅಂತರೂ ಅನ್ನಂಗಿಲ್ಲ. ಏನು <laughs> ನಂಗೆ ಒಳ್ಳೆ ಜವಾಬ್ದಾರಿ ಜಾಬುನೂ ಐತಿ, ಬೇಕಂದಂಗೆ ದುಡಿತೀನಿ ತಿಂಗಳ. ಆಮೇಲೆ ಸೈಡ್ ಇನ್ಕಮ್ಮೇ ಅದು ಇದು ಬರ್ತಿರ್ತೈತಿ. ಅದಕ್ಕೆ ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನನ್ನಂತ ಹುಡುಗ ಸಿಗ್ತಾನಂದ್ರೆ ನಿಮ್ಮಪ್ಪ ನಿಮ್ಮ ಮಗು ಖುಷಿ ಆಗೇ ಆಕತಿ. ಬರ್ರಿ ಮಾತಾಡೋಣ. ಆಮೇಲೆ ಹೋಗುವಂತೀರಿ ಬರ್ರಿ ಫಂಕ್ಷನ್ಗೆ, ಬೇಕಾದ್ರೆ ನಾನೇ ಬೈಕ್ ಮೇಲೆ ತೊಗೊಂಡೋಗ್ಬಿಟ್ಟು ಬರ್ತೀನಿ.
ಏಪ್ಪ ಬೇಡಪ್ಪ, ಒಂದ್ಸಲ ನಿಮ್ಮ ಜೊತೆ ಬೈಕ್ನ ಬಂದೆ, ನಮ್ಮ ಅಕ್ಕ ಬಾಯಿಗೆ ಬಂದಂಗೆ ಬೈದಾಳ. ಈಗ ಮತ್ತೆ ನಿಮ್ಮ ಜೊತೆ ಬೈಕ್ನ ಬಂದೆ ಅಂದ್ರೆ ಮುಗ್ದು ಹೋತ್ ನನ್ನ ಕತಿ.
ಅವಾಗ ಪ್ರೀತಿ ಮಾಡಿರ್ಲಿಲ್ಲ, ಇವಾಗ ಪ್ರೀತಿ ಮಾಡ್ತಾ ಇದೀವಲ್ಲ ಇಬ್ರು, ನಡೀತೈತಿ ಬರ್ರಿ. ಏನು ಅನ್ನಲ್ಲ ನಿಮ್ಮಕ್ಕ. ಇಷ್ಟಕ್ಕೂ ನಿಮ್ಮ ಅಕ್ಕಂದು ಲವ್ ಮ್ಯಾರೇಜ್ ಅಂತ ಗೊತ್ತಾತು. ಏನು ಫಸ್ಟ್ ಲವ್ ಮಾಡಿದ್ ನಿಮ್ಮ ಅಕ್ಕನ ನಿಮ್ಮ ಭಾವನ?
ನಮ್ಮ ಭಾವ ಭಾಳ ಸ್ಪೀಡ್, ಅವರೇ ಫಸ್ಟ್ ನಮ್ಮ ಅಕ್ಕಗೆ ಪ್ರಪೋಸ್ ಮಾಡಿದ್ದು ಗೊತ್ತಾ?
ನೋಡ್ರಿ, ಅವ್ರು ಭಾಳ ಸ್ಪೀಡ್ ಅಂತೀರಿ, ನಾನು ರೆಡಿ ಅದೀನಿ ರೀ ಪ್ರಪೋಸ್ ಮಾಡಕ್ಕೆ. ಅದಕ್ಕೆ ನಾನು ಪ್ರಪೋಸ್ ಮಾಡಿದ್ನಿ ಇಲ್ಲಿಗ. ಬರ್ರಿ ನಿಮ್ಮ ಮನೆಗೆ ಹೋಗಿ ಮಾತಾಡ್ತೀನಿ.
ಬೇಡ ಬೇಡ, ಅದೆಲ್ಲ ಸರಿ ಅನ್ಸಲ್ಲ. ನೀವು ಕಾಯ್ತೀನಿ ಅಂದಿರಲ್ಲ, ಕಾಯ್ರಿ. ನಾನು ಬೇಕಾದ್ರೆ ನಮ್ಮ ಮನ್ಯಾಗ ನಾನೇ ಮಾತಾಡ್ತೀನಿ, ನಿಮ್ಮನ್ನು ಕರ್ಕೊಂಡೋಗಿ ನಾ ಮಾತಾಡೋಕೊಲ್ಲೆ.
ನೋಡ್ರಿ, ಪ್ರೇಮಿಗಳು ಅಂತ ಅನ್ಸ್ಕೊಳಕ್ ನಂಗೂ ಇಷ್ಟ ಇಲ್ಲ. ಬೇಕಾದ್ರೆ 3 ವರ್ಷ ಮಟ್ಟ ಟೈಮ್ ಕೊಡ್ಲಿ, ಆರಾಮ್ ನಾನು ನಿಮ್ಗೋಸ್ಕರ ಕಾಯ್ತೀನಿ. ನಿಮ್ಮ ಬರ್ರಿ, ನಿಮ್ಮ ಮನೆಯೊಳಗೆ ಮಾತಾಡ್ತೀನಿ. ನಾನು ಮನೆಯೊಳಗೆ ಆಲ್ರೆಡಿ ಹೇಳೇನಿ, ಏನು ಹೇಳೇನಿ, ಹೇಳೇ ಬಂದೀನಿ. ನಿಮ್ಗೆ ಇಷ್ಟ ಇದ್ರೆ ಬೇಕಾದ್ರೆ ನಾನು ನಮ್ಮಪ್ಪ ನಮ್ಮ ಕರ್ಕೊಂಡೇ ಬರ್ತೀನಿ.
ಅದು ನಾನು ಒಂದ್ಸಲ ನಮ್ಮ ಅಪ್ಪನ ಎದುರಿಗೆ ಹೇಳಿ ಆಮೇಲೆ ನಿಮ್ಮನ್ನು ಬರಕ್ಕೆ ಹೇಳ್ತೀನಿ. ಇದ್ಕಿದ್ದಂಗೆ ಹೋಗಿ ಹೇಳಿದೆ ಅಂದ್ರೆ ಅಥವಾ ನೀವು ಬಂದ್ರೆ ಅವ್ರು ಏನು ತಿಳ್ಕೊಬೇಕು ಅದಕ್ಕೆ. ಪ್ಲೀಸ್.
ಆಯ್ತು ಆಯ್ತು.
ದುಡಿಯೋದೊಂದೇ ಮುಖ್ಯ ಆಗಿಲ್ಲ ನನಗೆ. ನಾನು ಓದಬೇಕು, ನಮ್ಮಪ್ಪ ನಮ್ಮವ್ವನ ಚಲೋ ನೋಡ್ಕೋಬೇಕು, ಅದೇ ನನಗಿರೋದು ಮೇನ್ ಗುರಿ. ಅಷ್ಟೇ ನನ್ನ ಉದ್ದೇಶನೂ, ಮತ್ತೇನೂ ಇಲ್ಲ. ಅಪ್ಪ ಅವನ ಖುಷಿಗಿಂತ ನಂಗೆ ಏನೂ ಇಲ್ಲ. ಅದಕ್ಕೆ ಅಕ್ಕ ಮದುವೆ ಮಾಡ್ಕೊಂಡು ಹೋಗ್ಯಾಳ ಕರೆ, ಆದ್ರೆ ಪಾಪ ಅಲ್ಲಿಂದ ಕೆಲಸ ಮಾಡಿ ತಿಂಗಳು ತಿಂಗಳು ಅಂತ ಅವಳು ಬರೋ ಸ್ಯಾಲ್ರಿ ಎಲ್ಲ ಪೂರ ಇಲ್ಲೇ ಕಳಿಸ್ತಾ ಇದ್ದಾಳೆ. ಅಕ್ಕಿ ಆ ಥರ ಮಾಡ್ತಾ ಇದ್ದಾಳೆ. ನಾನು ಮದುವೆ ಆಗಿ ಹೋದ್ಮೇಲೆ ಸ್ಯಾಲ್ರಿ ಕಳಿಸ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂದರೆ ಗಂಡನ ಮನೆಯವರು ಎಂಥವ್ರು ಇರ್ತಾರೆ ಏನ? ಒಳ್ಳೆಯರಿದ್ರೆ ಸರಿ, ಕಿರಿಕಿರಿ ಕೊಡೋರಿದ್ರೆ. ಅದಕ್ಕೆ ನಾನು ಓದ್ಬಿಟ್ಟು ನಂದು ಈಗ ಸ್ಟಡಿ ಲೋನ್ ಬೇರೆ ಮಾಡ್ಕೊಂಡೆ, ನಿಮ್ಗೇನು ಗೊತ್ತಿಲ್ಲ ಅನ್ನಂಗಿಲ್ಲ, ಅದನ್ನು ತೀರಿಸ್ಬೇಕಾ? ಮತ್ತೆ ಯಾರ ಮೇಲೆ ಹಾಕ್ಲಿ ಅದನ್ನು?
ಓ ಅದೇ ರೀ, ನೀವು ಓದ್ ಮುಗಿಸ್ರಿ, ನಿಮ್ಗೆ ಒಳ್ಳೆ ಜಾಬ್ ಕೊಡ್ಸೋ ಜವಾಬ್ದಾರಿ ನಂದು. ನನಗೆ ಎಷ್ಟು ಇನ್ಫ್ಲೂಯೆನ್ಸ್ ಐತೆ ಗೊತ್ತಾ? ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಚಲೋ ಜಾಬೇ ಸಿಗ್ತೈತೆ.
ಸರಿ ಆಯ್ತು.